ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನೀವು ಪ್ರೇ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಕಣ್ಣಲ್ಲಿ ನೀರು ಯಾಕೆ ಬರುತ್ತೆ, ಅದರ ಸಂಕೇತಗಳೇನು? ನಿಮಗೆ ಬಂದಿರ್ಲಿ ಬರದೇ ಇರ್ಬೋದು, ಓಕೆ, ಅಂದರೆ ನೀವು ಪ್ರಾರ್ಥನೆ ಮಾಡದೇ ಇರ್ಬೋದು, ಬರದೇ ಇರ್ಬೋದು. ಆದರೆ ಯಾರು ಪ್ರಾರ್ಥನೆ ಮಾಡ್ತಾರೆ, ಯಾರ ಕಣ್ಣಲ್ಲಿ ನೀರು ಬಂದಿರ್ಬೋದು, ಕೆಲವು ಜನಕ್ಕೆ ಬಂದಿರ್ಬೋದು, ಆದರೆ ಯಾಕೆ ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಓಕೆ, ನಾವು ಪ್ರೇ ಮಾಡೋವಾಗ ನಾವು ಬೇಕು ಅಂತ ಅಳೋದಿಲ್ಲ. ನಮಗೆ ಎಲ್ಲ ಜನ ಎಲ್ಲ ಜನಗಳಿರ್ತಾರೆ ಪ್ರೇ ಮಾಡೋವಾಗ, ಅವ್ರ ಮುಂದೆ ಕೂಡ ನಾವು ಎಷ್ಟು ಜನಗಳ ಮುಂದೆ ನಾಚಿಕೆ ಬರುತ್ತೆ ಅಲ್ವಾ? ನಾವು ಪ್ರೇ ಮಾಡಬೇಕಾದ್ರೆ, ಅಳಬೇಕಾದ್ರೆ ಕೆಲವು ಜನರಿಗೆ ನಾಚಿಕೆ ಬರುತ್ತೆ, ಆದರೆ ಆದರೂ ಕಣ್ಣಲ್ಲಿ ತಂತಾನೇ ನೀರು ಹರಿತಾ ಇರುತ್ತೆ. ಇಲ್ಲಿ ನನ್ನ ಆಫ್ಲೈನ್ ಕ್ಲಾಸಲ್ಲಿ ಜನ ಸೇರಿದಾಗ ಗ್ರೂಪ್ ಇರುತ್ತಲ್ಲ, ಆ ಗ್ರೂಪಲ್ಲಿ ನಾವು ಪ್ರೇ ಮಾಡಿಸೋವಾಗ ಅವರು ಲವ್ಡ್ ಒನ್ಸ್ನ ಕಳ್ಕೊಂಡಿರ್ತಾರಲ್ಲ, ಅವ್ರಿಗೆ ನಾವು ಪ್ರೇ ಮಾಡ್ತೀವಿ. ಈ ವಿಡಿಯೋನಲ್ಲಿ ನಾನು ಬರೀ ಅದನ್ನೇ ಹೇಳೋದಲ್ವ, ನಾನು ಲೈಫ್ ಆಫ್ಟರ್ ಡೆತ್, ಮರಣ ಹೊಂದಿರೋ ಜನರ ಬಗ್ಗೆನೇ ನಾನು ಹೇಳೋದು. ನಾವು ಪ್ರೇ ಕೂಡ ಅವ್ರಿಗೋಸ್ಕರನೇ ನಾನು ಮಾಡಿಸ್ತಾ ಇರ್ತೀನಿ. ಇವಾಗ ನಾವು ನಮ್ಮ ಲವ್ಡ್ ಒನ್ಸ್ಗೆ ಅವ್ರ ಹೆಸರು ಹೇಳಿಬಿಟ್ಟು ನಾವು ಕ್ಯಾಂಡಲ್ ಮುಂದೆ ಈ ಥರ ಗ್ರೂಪ್ಗೆಲ್ಲ ಪ್ರೇ ಮಾಡಿಸುವಾಗ ಕೆಲವು ಜನ ಅಳೋದಕ್ಕೆ ಶುರು ಮಾಡ್ತಾರೆ. ಓಕೆ, ಆಮೇಲೆ ಅವ್ರು ನಮ್ಗೆ ಹೇಳ್ತಾರೆ, ಮೇಡಮ್ ನಾನು ನನಗೆ ನಾಚಿಕೆ ಬರ್ತಾಯಿತ್ತು, ಆದರೂ ಕೂಡ ನಾನು ಯಾಕೆ ಅಳ್ತಾ ಇದ್ದೀನಿ, ನಾನು ಅಷ್ಟೊಂದು ಇನ್ನೋಸೆಂಟ್ ಅಲ್ಲ, ನಾನು ಹಾಳಾಗಿದ್ದೀನಿ, ಆದರೂ ನನಗೆ ಯಾಕೆ ಅಳು ಬಂತು, ನಾನು ಯಾಕತ್ತೆ ಅಂತ ಹಾಗೆ ಕೇಳ್ತಾರೆ. ಆಮೇಲೆ ಅದು ಪ್ರೇ ಮಾಡಿದ ತಕ್ಷಣ, ಅವರು ಅತ್ತ ತಕ್ಷಣ, ನಾನು ಹಗುರ ಆಗಿದ್ದೇನೆ ಮೇಡಮ್, ಇದರಲ್ಲೇನಿದೆ, ಈ ಪ್ರಾರ್ಥನೆಯಲ್ಲಿ ಯಾವುದು ಒಂದು ಶಕ್ತಿ ಇದೆ ಅಂತ ಕೇಳ್ತಾರೆ. ಓಕೆ, ಹಾಗೆ ನೀವು ಇನ್ನೂ ಪ್ರೇ ಮಾಡದೇ ಇರ್ಬೋದು, ನೀವು ಪ್ರೇ ಮಾಡಿ ನೋಡಿ, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಜನಗಳಿಗೆ ನೀವು ಪ್ರಾರ್ಥನೆ ಮಾಡಿ ನೋಡಿ, ನಿಮ್ಮ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ಓಕೆ, ಮೊನ್ನೆ ನನ್ನ ಕ್ಲಾಸಲ್ಲಿ ಶಾರದಮ್ಮ ಅಂತ ಇದ್ದಾರೆ, ಅವ್ರಿಗೆ ಏಜ್ ಸೆವೆಂಟಿ ಮೇಲಾಗಿರ್ಬೋದು. ಅವರು ಅವ್ರಿಗೆ ನಾವು ಪ್ರೇ ಮಾಡೋಕ್ಕೆ ಹೇಳಿದ್ವಿ. ಅವರು ಕೂಡ ನಾನು ಪ್ರೇ ಮಾಡಿದೆ, ಆದರೆ ನನ್ನ ಕಣ್ಣಲ್ಲಿ ನೀರು ಬಂತು, ನಾನು ಅಳ್ತಾ ಇದ್ದೆ, ನನಗೆ ಗೊತ್ತಿಲ್ಲ ಅಂತ ಕೇಳಿದ್ರು. ಆದರೆ ಅವ್ರಿಗಲ್ಲಿ ನಾನು ಇಲ್ಲ, ಅದು ಒಳ್ಳೆಯ ಸಂಕೇತ ಅಂತ ಹೇಳಿಬಿಟ್ಟೆ. ಆದರೆ ವಿವರವಾಗಿ ನಾನು ಅವ್ರಿಗೆ ಹೇಳಿಲ್ಲ. ಓಕೆ, ಆದರೆ ಈ ವಿಡಿಯೋನಲ್ಲಿ ನಾನು ವಿವರವಾಗಿ ಹೇಳ್ತಾ ಇದ್ದೀನಿ ಯಾಕೆ ಕಣ್ಣಲ್ಲಿ ನೀರು ಬರುತ್ತೆ ಪ್ರಾರ್ಥನೆ ಮಾಡುವಾಗ.
ಅದರ ಸಂಕೇತ ಏನು? ಕೆಟ್ಟದ್ದ, ಒಳ್ಳೆಯದ? ಓಕೆ, ಇವಾಗ ನೀವು ಪ್ರೇ ಮಾಡ್ತಾ ಇರ್ತೀರ. ಓಕೆ, ಪ್ರೇ ಮಾಡ್ತಾ ಮಾಡ್ತಾ ನೀವು ಅವ್ರ ಜೊತೆ ಮಾತಾಡ್ತಾ ಇರ್ತೀರ, ಪ್ರಾರ್ಥನೆ ಮಾಡ್ತಾ ಇರ್ತೀರ. ಆಗ ನೀವು ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನರಿಗೋಸ್ಕರ ಪ್ರೇ ಮಾಡ್ತಾ ಇದ್ದರೆ ಆ ಕ್ಷಣ ಏನಾಗುತ್ತೆ ಅಂದರೆ, ಆ ಸ್ಪಿರಿಟ್, ಆ ಒಂದು ಸೋಲ್ ಇದೆ ಅಲ್ಲ, ಅದು ನಿಮ್ಮ ಅಕ್ಕಪಕ್ಕ ಬರುತ್ತೆ, ಬಂದು ನಿಮಗೆ ಹಗ್ ಮಾಡುತ್ತೆ, ನಿಮ್ಮನ್ನು ಅಪ್ಕೊಳ್ಳುತ್ತೆ. ಯಾವಾಗ ಅದು ಬಂದು ನಿಮ್ಮ ಹೃದಯಕ್ಕೆ ಟಚ್ ಮಾಡುತ್ತೆ, ಟಚ್ ಮಾಡಿಬಿಟ್ಟು ಅದು ನಿಮ್ಮನ್ನು ಅಪ್ಕೊಳ್ಳುತ್ತೆ, ಆಗ ಅಳ್ತಾ ಇರೋರು ಯಾರು? ನೀವಲ್ಲ, ಆ ಸೋಲ್ ಅಳುತ್ತೆ, ಆ ಸ್ಪಿರಿಟ್ ಅಳುತ್ತೆ. ಓಕೆ, ನಿಮ್ಮ ಮುಖಾಂತರ ಅದರ ನೋವು, ಭಾರ ಏನಿರುತ್ತೆ ಅದೆಲ್ಲ ಹೊರಗಡೆ ಹಾಕುತ್ತೆ ಕಣ್ಣೀರಿನ ಮುಖಾಂತರ. ಆಮೇಲೆ ನಿಮ್ಮ ದೇಹ, ನಿಮ್ಮ ಆತ್ಮವನ್ನು ಕೂಡ ಅದು ಹಗುರ ಮಾಡುತ್ತೆ ಆ ಒಂದು ಸ್ಪಿರಿಟ್. ಓಕೆ, ಆ ನಿಮ್ಮ ಲವ್ಡ್ ಒನ್ಸ್ ನಿಮಗೆ ಹಗ್ ಮಾಡ್ತಾರೆ ಪ್ರಾರ್ಥನೆಯಲ್ಲಿ. ಏನು ನಿಮ್ಮ ಎದೆಯಲ್ಲಿ ಏನು ನಿಮ್ಮ ಎಮೋಷ್ನಲ್ ಕಟ್ಟಿಟ್ಕೊಂಡಿದ್ದೀರ, ದುಃಖನ ಕಟ್ಟಿಟ್ಕೊಂಡಿದ್ದೀರ, ಅದನ್ನೆಲ್ಲವನ್ನು ಹೊರಗಡೆ ಹಾಕುತ್ತೆ ಆ ಅಳುವಿನ ಕಣ್ಣೀರಿನ ಮುಖಾಂತರ. ಶಬ್ದ ಇರಲ್ಲ ಅದಕ್ಕೆ. ಓಕೆ, ಶಬ್ದದಿಂದ ಹೊರಗಡೆ ಹಾಕಲ್ಲ, ಕಣ್ಣೀರಿನ ಮುಖಾಂತರ ನಿಮ್ಮ ನೋವು, ನಿಮ್ಮ ಸಂಕಟ, ನಿಮ್ಮ ಸ್ಟ್ರೆಸ್ ಏನಿದೆ ಅದೆಲ್ಲವನ್ನು ಅದು ಆ ಸೋಲ್ ಹೊರಗಡೆ ಹಾಕಿಸುತ್ತೆ. ಓಕೆ, ಅದು ಕೂಡ ದುಃಖ ಪಡುತ್ತೆ ನಿಮ್ಮ ಜೊತೆಗೆ. ಯಾವಾಗ ಆ ಸೋಲ್ ನಿಮ್ಮನ್ನು ಅಪ್ಕೊಳ್ಳುತ್ತೆ, ಆಗ ನಿಮ್ಮ ಕಣ್ಣಲ್ಲಿ ಆಟೋಮೆಟಿಕ್ ನೀರು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಅಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಆದರೆ ನಿಮಗೆ ಗೊತ್ತೇ ಇರಲ್ಲ ಅದು ನಾನು ಅಳ್ತಾ ಇದ್ದೀನಿ ಅಂತ ಅನ್ನೋದು ಗೊತ್ತಿರಲ್ಲ. ಆ ಕ್ಷಣ ನಿಮ್ಮ ಕಣ್ಣಲ್ಲಿ ನೀರು ಬರೋ ಕ್ಷಣ ನಿಮಗೆ ಫೀಲ್ ಆಗ್ತಾ ಇರುತ್ತೆ, ಕಣ್ಣಲ್ಲಿ ನಂಗೆ ನೀರು ಬರ್ತಾ ಇದೆ, ಬಟ್ ಯಾಕೆ ಅಳ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಿರಲ್ಲ. ಓಕೆ, ಆ ಒಂದು ಆತ್ಮ ನಿಮ್ಮನ್ನು ಅಪ್ಕೊಂಡು ಅದು ಕೂಡ ಅಳ್ತಾ ಇರುತ್ತೆ. ಓಕೆ, ನಿಮ್ಮ ಒಂದು ಭಾರ, ಆ ದುಃಖದ ಭಾರವನ್ನು ಹೊರಗಡೆ ಹಾಕೋದಕ್ಕೆ ನಿಮ್ಮನ್ನು ಅಪ್ಕೊಳ್ಳುತ್ತೆ. ಓಕೆ, ಇದರಲ್ಲಿ ನಮ್ಮ ಶಾರದಮ್ಮ ಕೇಳಿರೋ ಪ್ರಶ್ನೆಗೆ ಆನ್ಸರ್ ಸಿಗ್ತಾ ಇದೆ. ಅವರ ಯಜಮಾನರು ಮೂರು ವರ್ಷ ಆಯಿತು ಅಂಕಲ್ ತೀರ್ ಹೋಗಿ. ಇವ್ರು ಮೊನ್ನೆ ನಾನು ಕ್ಲಾಸ್ ಹೇಳ್ತಾ ಇರ್ಬೇಕಂದ್ರೆ ಅದನ್ನು ಪ್ರೇ ಮಾಡೋದು ನಾನು ಹೇಳಿಕೊಟ್ಟಿದ್ದೆ. ಆ ಪ್ರೇನ ಅವ್ರು ಮಾಡಿದಾಗ ಮನೇಲಿ ನನ್ನ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರು. ಆಗ ಅಂಕಲ್ ಬಂದು ಅವರನ್ನು ಅಪ್ಕೊಂಡು ಅವರ ಒಂದು ನೋವನ್ನು ಕಣ್ಣೀರಿನ ಮುಖಾಂತರ ಹೊರಗಡೆ ಹಾಕಿದ್ದಾರೆ. ಆಮೇಲೆ ನಿದ್ದೆನೂ ಬರ್ತಾಯಿದೆ ಅವ್ರಿಗೆ. ನಿದ್ದೆ ಬರ್ತಾ ಇರಲಿಲ್ಲ ಮೂರು ವರ್ಷದಿಂದ ಅವ್ರಿಗೆ ನಿದ್ದೆ ಬರ್ತಾ ಇರಲಿಲ್ಲ. ಸ್ವಲ್ಪ ನಿದ್ದೆ ಮಾಡೋದು, ನೈಟ್ ಅಂತೂ ನಿದ್ದೆ ಮಾಡೋದೇ ಇಲ್ಲ, ಬರೀ ಚಿಂತೆ ಚಿಂತೆ ಚಿಂತೆ. ಯಾಕಂದರೆ ಅವ್ರ ಯಜಮಾನರು ಆ ಥರ ಅವ್ರನ್ನ ನೋಡ್ಕೊಂಡಿದ್ರು. ಒಂದಿನನೂ ಹೊರಗಡೆ ಪ್ರಪಂಚ ಏನು ಅಂತ ಅವರಿಗೆ ತೋರಿಸ್ಕೊಟ್ಟಿಲ್ಲ. ಅವ್ರು ಅಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿದ್ದವರು ಸಡನ್ನಾಗಿ ಹೋಗ್ತಾರಲ್ಲ, ಆಗ ಅವರು ಒಬ್ಬಂಟಿಯಾಗಿಬಿಟ್ಟಿದ್ರು. ನಮ್ಮ ಕ್ಲಾಸೆಲ್ಲ ಅಟೆಂಡ್ ಮಾಡ್ತಾರೆ ಅವರು. ಓಕೆ, ಆ ಶಾರದಮ್ಮ ಅವ್ರ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿದ್ರಲ್ಲ, ಅದು ಒಳ್ಳೆಯ ಸಂಕೇತ. ಓಕೆ, ಯಾರು ನಿಮ್ಮ ದೇವ್ರಿಗಾಗಲಿ ನಿಮ್ಮ ಸ್ಪಿರಿಟ್ ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅವರಿಗೆ ನೀವು ಯಾರಿಗೆ ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ತೀರಿ, ಆಗ ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ಅದು ಒಳ್ಳೆಯ ಸಂಕೇತ. ನಿಮ್ಮ ಭಾರ ಹಗುರ, ನಿಮ್ಮ ದುಃಖ ಕಡಿಮೆ. ಓಕೆ, ಇದು ಒಳ್ಳೆಯ ಸಂಕೇತ ಆಗಿದೆ. ಪ್ರಾರ್ಥನೆಯಲ್ಲಿ ಕಣ್ಣಲ್ಲಿ ನೀರು ಬರಬೇಕು, ಅಳಬೇಕು. ಓಕೆ, ಅದು ಪ್ರಾರ್ಥನೆ ಸಕ್ಸಸ್ ಆಯಿತು ಅಂತಲೇ ಅರ್ಥ. ಸರಿ, ಇವಾಗ ನೆಕ್ಸ್ಟು ನನ್ನ ಬರೋ ಕ್ಲಾಸಲ್ಲಿ ನಾನು ಕ್ಲಾಸ್ ಕೊಡ್ತಾ ಇರ್ತೀನಿ. ಈ ಕ್ಲಾಸಲ್ಲಿ ಯಾರಾದರೂ ಜಾಯಿನ್ ಆಗಬೇಕಂದ್ರೆ ನೀವು ಜಾಯಿನ್ ಆಗ್ಬೋದು. ಚಿಕ್ಕ ಚಿಕ್ಕ ಅಮೌಂಟಲ್ಲಿ ನೀವು ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಆಗಿ ಔರಾ ರೀಡಿಂಗ್ ವರ್ಕ್ಶಾಪ್ ಅಂತ ಇದು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಔರಾ ರೀಡಿಂಗ್ ಅಂದರೆ ನಾನು ಆಲ್ರೆಡಿ ಈ ವಿಡಿಯೋನಲ್ಲಿ ಹಾಕಿದ್ದೀನಿ. ಔರಾ ಅಂದರೆ ಏನು? ನಿಮ್ಮ ಬಾಡಿ ಸುತ್ತಮುತ್ತ ಒಂದು ಇರೋ ಅದೃಶ್ಯ ಶಕ್ತಿ, ಅದನ್ನು ಹೇಗೆ ಅಟ್ರಾಕ್ಟಿವ್ ಆಗಿ ಮಾಡ್ಕೊಳ್ಳೋದು. ಅದು ಅಟ್ರಾಕ್ಟಿವ್ ಆಗಿ ಮಾಡ್ಕೊಂಡ ತಕ್ಷಣ ಜನ, ಧನ, ಹಣ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ ನಿಮಗೆ. ನಿಮ್ಮ ಲೈಫಲ್ಲಿ ನೀವು ಖುಷಿಯಾಗಿರ್ತೀರ ಆ ಔರಾ ಕ್ಲೀನ್ ಮಾಡಿಕೊಂಡ್ರೆ. ಓಕೆ, ನೆಕ್ಸ್ಟು ಏಂಜಲ್ ಕ್ಲಾಸ್ ಕೂಡ ನಾನು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಂಜಲ್ ಹದಿನೈದು ಏಂಜಲ್ಗಳು ಯಾವ ಯಾವ ಕೆಲಸ ಮಾಡಿ ನಿಮಗೆ ಕೊಡ್ತಾರೆ, ಅದನ್ನು ನಾವು ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವೆರಡೂ ನಾವು ಫಸ್ಟ್ ಬ್ಯಾಚ್ ಮುಗಿದಿದೆ. ಇನ್ನು ಸ್ಟಾರ್ಟ್ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರೋ ಕ್ಲಾಸಸ್ ಅಂದರೆ face reading. Okay, face reading ವರ್ಕ್ಶಾಪಲ್ಲಿ ನೀವು ಮುಂದೆ ಇರೋ ವ್ಯಕ್ತಿ ಅವರ ಫೇಸ್ ನೋಡಿಬಿಟ್ಟು ನೀವು ರೀಡ್ ಮಾಡ್ಬೋದು. ಈ ವ್ಯಕ್ತಿ ಒಳ್ಳೆಯವರ ಕೆಟ್ಟವರ, ಇವ್ರ ಜೊತೆ ನಾವು ಸಂಬಂಧ ಬೆಳೆಸ್ಬೋದಾ ಬೇಡವಾ, ಈ ಥರ ನೀವು ಅವ್ರ ಬಗ್ಗೆ ತಿಳ್ಕೊಬೋದು. ಓಕೆ, ಫೇಸ್ ರೀಡಿಂಗ್ ನಿಮ್ಮ ಫೇಸ್ ಬಗ್ಗೆ ಕೂಡ ನೀವು ರೀಡ್ ಮಾಡ್ಕೋಬೋದು, ಎದುರುಗಡೆ ವ್ಯಕ್ತಿ ಫೇಸ್ ಕೂಡ ನೀವು ರೀಡ್ ಮಾಡ್ಬೋದು. ನೆಕ್ಸ್ಟ್ ಬರುತ್ತೆ ಆಟೋಮೆಟಿಕ್ ರೈಟಿಂಗ್. ಅಂದರೆ ನೀವು ನಿಮ್ಮನ್ನು ಬಿಟ್ಟು ಹೋಗಿರೋರಿಗೆ ಕನೆಕ್ಟ್ ಆಗಬೇಕು ಅಂದರೆ ಆಟೋಮೆಟಿಕ್ ರೈಟಿಂಗ್ ಅಂದರೆ ಏನಿರುತ್ತೆ, ನಾವು ಧ್ಯಾನದಲ್ಲಿ ಕುತ್ಕೋತೀವಿ. ಓಕೆ, ಧ್ಯಾನದಲ್ಲಿ ಕುತ್ಕೊಂಡಾಗ ಅದು ನಿಮ್ಮ ಕೈಯಿಂದ ಆ ಒಂದು ಸೋಲ್ ಬರ್ಸುತ್ತೆ. ನೀವು ರೈಟ್ ಮಾಡಲ್ಲ, ನೀವು ಬರೆಯಲ್ಲ. ಆ ಸೋಲ್ ಬಂದು ನೀವು ಕೇಳಿರೋ ಕ್ವಶನ್ಗೆ ಆನ್ಸರ್ ಮಾಡ್ತಾ ಇರುತ್ತೆ. ಈ ರತ್ತು ಮತ್ತು ವಿಸ್ಪಿಯವರ ಬಗ್ಗೆ ನಾನು ವೀಡಿಯೋನಲ್ಲಿ ಹಾಕಿದ್ದೀನಲ್ಲ, ಅವರಮ್ಮ ಕೂಡ ಆಟೋಮೆಟಿಕ್ ರೈಟಿಂಗ್ ಕಲ್ತ್ಬಿಟ್ಟು ಅವರ ಮಕ್ಕಳು, ಎರಡೂ ಮಕ್ಕಳ ಸೋಲ್ ಜೊತೆ ಕನೆಕ್ಟ್ ಆಗಿ ಒಂದು ಬುಕ್ ಬರೆದಿದ್ದಾರೆ. ಓಕೆ, ಅದೇ ಆಟೋಮೆಟಿಕ್ ರೈಟಿಂಗ್ನ ನಾನು ಇಲ್ಲಿ ಹೇಳ್ಕೊಡ್ತೀನಿ, ಕ್ಲಾಸ್ ಹೇಳ್ತೀನಿ. ನೀವು ಯಾರಾದರೂ ಜಾಯಿನ್ ಆಗಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇದು ಅರ್ಧಂಬರ್ಧ ವಿದ್ಯೆ ಅಲ್ಲ, ಇದು ಪೂರ್ತಿಯಾಗಿ ಕಲ್ತ್ಬಿಟ್ಟು ಪ್ರಾಕ್ಟೀಸ್ ಮಾಡೋದು ಇರುತ್ತೆ, ನೀವು ಕಲಿಯೋದಿರುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಬಂದು ಸೆವೆನ್ ಚಕ್ರ ಆ್ಯಕ್ಟಿವೇಶನ್. ಓಕೆ, ಈ ಸೆವೆನ್ ಚಕ್ರವನ್ನು ಹೇಗೆ ಅಲೈನ್ ಮಾಡೋದು, ಹೇಗೆ ಆ್ಯಕ್ಟಿವ್ ಮಾಡೋದು. ಓಕೆ, ನಮ್ಮ ಎಲ್ಲ ಚಕ್ರಗಳು ಶುದ್ಧವಾಗಿದ್ದಾಗಲೇ ನಾವು ಚೆನ್ನಾಗಿರೋದಕ್ಕೆ ಸಾಧ್ಯ. ಓಕೆ, ಈ ಕ್ಲಾಸ್ ಕೂಡ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೀವು ಮೆಡಿಟೇಷನ್, ಎಲ್ಲ ಮೆಡಿಟೇಷನ್ನ ನಾವು ಸಂಡೇ ಒಂದಿನ ಬ್ರಹ್ಮ ಮುಹೂರ್ತದಲ್ಲಿ ಮೆಡಿಟೇಷನ್ ಕ್ಲಾಸ್ ಇರುತ್ತೆ. ಆ ಕ್ಲಾಸಲ್ಲೂ ನೀವು ಜಾಯ್ನ್ ಆಗ್ಬೋದು. ಆ ಮೆಡಿಟೇಷನ್ ಮಾಡ್ತಾ ಹೋದರೆ ಎಲ್ಲ ಎಲ್ಲ ರೀತಿಯ ಮೆಡಿಟೇಷನಲ್ಲಿ ಹೇಳ್ಕೊಡ್ಲಾಗುತ್ತದೆ. ಆದರೆ ಮೆಡಿಟೇಷನ್ ಮಾಡಿಸ್ತೀವಿ ಲೈವ್ ಆಗಿ. ಓಕೆ, ಇನ್ನು ಆ್ಯನ್ಸಿಸ್ಟರ್ ಅಂದರೆ ನಿಮ್ಮ ಪೂರ್ವಜರಿಗೆ ಹೇಗೆ ಕಮ್ಯುನಿಕೇಟ್ ಮಾಡೋದು, ಪ್ರಾಕ್ಟೀಸಸ್. ಓಕೆ, ಪೂರ್ವಜರನ್ನು ಹೇಗೆ ನೀವು ಭೇಟಿ ಮಾಡೋದು, ಕಮ್ಯುನಿಕೇಟ್ ಮಾಡೋ ಅದೊಂದು ಸ್ಪಿರಿಚುವಲ್ ಪ್ರಾಕ್ಟೀಸ್. ಆ ಕ್ಲಾಸ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಿಮಗೆ ಯಾವ ಕ್ಲಾಸ್ ಇಷ್ಟ ಆಗುತ್ತೆ ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ಇದರಲ್ಲಿ ಎರಡು ಕ್ಲಾಸ್ ನಿಮಗೆ ನಿಮ್ಮನ್ನು ಬಿಟ್ಟು ಹೋಗಿರೋ ಲವ್ಡ್ ಒನ್ಸ್ಗೆ ನೀವು ಯಾವ ರೀತಿ ಭೇಟಿ ಆಗಬೇಕು, ಯಾವ ರೀತಿ ಯಾವ ರೀತಿ ಅವ್ರ ಜೊತೆ ಕನೆಕ್ಟ್ ಆಗಿರಬೇಕು ಅಂತ ಕೇಳ್ತಾ ಇದ್ರಲ್ಲ, ಆಟೋಮೆಟಿಕ್ ರೈಟಿಂಗ್ ಕ್ಲಾಸ್ ತಗೊಂಡ್ರೆ ನೀವು ಯಾವ ರೀತಿ ಅವ್ರ ಜೊತೆ ಕನೆಕ್ಟ್ ಆಗಿರ್ಬೋದು ಅಂತ ಗೊತ್ತಾಗುತ್ತೆ. ಆಮೇಲೆ ಆ್ಯನ್ಸಿಸ್ಟರ್ಸ್ ಪೂರ್ವಜರ ಜೊತೆ ಯಾವ ರೀತಿ ಕಮ್ಯುನಿಕೇಟ್ ಮಾಡಬೇಕು ಆ ಕ್ಲಾಸ್ನೂ ಇರುತ್ತೆ, ಅದನ್ನು ತೊಗೊಂಡ್ರು ಅದು ಕೂಡ ಒಳ್ಳೆಯದು. ಇನ್ನು ಲಾಸ್ಟ್ ಬಂದು ನಿಟಿಕಾ ಏಂಜಲ್ ಕ್ಲಾಸ್, ನಿಟಿಕಾ ಏಂಜಲ್ ಕೋರ್ಸ್. ಅಂದರೆ ನಿಟಿಕಾ ಅಂದರೆ ಏನು, ಅದು ಮನಿ ದೇವತೆ, ಮನಿ ಏಂಜಲ್ ಅಂತ ಹೇಳ್ತಾರೆ. ಮನಿ ಬಗ್ಗೆ ಮಾತ್ರ ಅದು ಕೆಲಸ ಮಾಡುತ್ತೆ. ಓಕೆ, ನಿಮ್ಮ ಲೈಫಲ್ಲಿ ಮನಿ ಯಾವ ರೀತಿ ಫ್ಲೋ ಆಗ್ತಾ ಹೋಗುತ್ತೆ ಅಂದರೆ ಅವು ಅವಳಿಗೆ ಯಾವ ರೀತಿ ನಾವು ಕನೆಕ್ಟ್ ಆಗಬೇಕು, ಅವಳಿಗೆ ಯಾವ ರೀತಿ ಪ್ರೇ ಮಾಡಬೇಕು, ನಿಮ್ಮ ಲೈಫಲ್ಲಿ ದುಡ್ಡಿಗೆ ಏನಾದರೂ ಕಮ್ಮಿ ಇದ್ದರೆ ಈ ನಿಟಿಕಾ ಏಂಜಲ್ ಕೋರ್ಸ್ನ ನೀವು ತೊಗೋಬೋದು. ಓಕೆ, ಇನ್ನು ನಿಮ್ಮ ಲೈಫಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಪಾಸ್ಟ್ ಲೈಫ್ ಟ್ರೋಮಾಸ್, ಏನಾದರೂ ಬಾಡಿನಲ್ಲಿ ರೋಗಗಳು, ಏನಾದರೂ ಭಯ ಭಯ ಆಗ್ತಾಯಿದ್ರೆ, ಡಿಪ್ರೆಷನ್ ಇದ್ದರೆ, ಯಾರಾದರೂ ಕುಡಿತ ಚಟಕ್ಕೆ ಜಾಸ್ತಿ ಅಡಿಕ್ಷನ್ ಆಗಿದ್ದರೆ, ಮಕ್ಕಳಾಗದೇ ಇದ್ದರೆ, ಮದುವೆ ಆಗದಿದ್ದರೆ, ಓಕೆ, ನಿಮ್ಮ ಪೂರ್ವಜ ಜೊತೆ ಮಾತಾಡಬೇಕು, ಕನೆಕ್ಟ್ ಆಗಬೇಕು ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸರಿ.
ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.